ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ಒಬ್ಬ ವಿಶಿಷ್ಟ ವ್ಯಕ್ತಿಯನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ವೈಶಿಷ್ಟ್ಯಗಳು ಇರುತ್ತೆ ನೋಡಿ. ಒಂದು ಜೀವನಾಧಾರವಾಗಿ ಒಂದು ಉದ್ಯೋಗ ಅಂದಾಗ ಕೆಲವರು ವಿದ್ಯಾಭ್ಯಾಸ ಮುಗಿದ ಮೇಲೆ ಒಂದು ಉದ್ಯೋಗಕ್ಕೆ ಶರಣಾಗ್ತಾರೆ, ಕೊನೆಗೆ ಅದೇ ಉದ್ಯೋಗದಲ್ಲಿ ರಿಟೈರ್ ಆಗಿ ನಿವೃತ್ತ ಜೀವನವನ್ನು ಸವಸ್ತಾರೆ. ಆದರೆ ಎಲ್ರಿಗೂ ಆ ಅದೃಷ್ಟ ಇರಲ್ಲ. ಕೆಲವರು ಪದೇ ಪದೇ ಉದ್ಯೋಗಗಳನ್ನು ಬದಲಾಯಿಸಬೇಕಾಗುತ್ತೆ. ಅದು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದಿರ್ಬೋದು ಅಥವಾ ಸ್ವಂತ ಉದ್ದಿಮೆನೇ ಇರಬಹುದು. ಕೆಲವು ಕಡೆಗಳಲ್ಲಿ ಯಶಸ್ಸು ಅವರಿಗೆ ಸಿಗುತ್ತೆ, ಕೆಲವು ಕಡೆಗಳಲ್ಲಿ ವಿಫಲರಾಗ್ತಾರೆ. ಆದರೆ ವೈಫಲ್ಯ ಯಶಸ್ಸು ಎರಡೂ ಅವರಿಗೆ ಪಾಠವನ್ನಂತೂ ಕಲಿಸ್ತಾ ಹೋಗುತ್ತೆ. ಹಾಗೆ ಪಾಠ ಕಲಿತವರಿಂದ ಮುಂದೆ ಅಂಥದ್ದೇ ಉದ್ಯಮಗಳನ್ನು ಆರಂಭ ಮಾಡುವವರಿಗೆ ಖಂಡಿತವಾಗಿಯೂ ಅನುಭವದ ಮಾತುಗಳು ಸಿಗುತ್ತೆ. ಅದಕ್ಕಾಗಿ ನಾನು ಇವತ್ತು ರವಿನಂದನ್ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನಮ್ಮ ವಾಹಿನಿಯ ಕಾರ್ಯಕ್ರಮಗಳಿಂದಾಗಿ ನನಗೆ ಪರಿಚಿತರಾದವರು. ನನ್ನ ಮೊಬೈಲ್ನಲ್ಲಿ ಅವರನ್ನು ಅಭಿಮಾನಿ ರವಿನಂದನ್ ಅಂತಲೇ ನಾನು ಸೇವ್ ಮಾಡ್ಕೊಂಡಿದ್ದೀನಿ. ಅವರು ಒಟ್ಟಾರೆಯಾಗಿ ಒಬ್ಬ ಕನ್ನಡದ ಅಭಿಮಾನಿ. ಕನ್ನಡದ ಅಭಿಮಾನಿ ಅಂದರೆ ಸುಮ್ಮನೆ ತೋರಿಕೆಗಾಗಿ ಅಭಿಮಾನಿ ಆಗೋದಾಗಲಿ ಅಥವಾ ಯಾವುದೋ ಒಂದು ಬೇರೆ ಬೇರೆ ಉದ್ದೇಶಗಳಿಗೆ ಅಭಿಮಾನಿ ಆಗೋದಲ್ಲ, ಅದು ಆತ್ಮದಿಂದ ಬಂದಿರುವಂಥ ಅಭಿಮಾನ. ಕನ್ನಡ ಸಾಹಿತ್ಯ ಇರ್ಬೋದು, Kannada Cinema ಇರ್ಬೋದು, ಕನ್ನಡ ಸಂಗೀತ ಇರ್ಬೋದು, ಕನ್ನಡದ ಪತ್ರಕರ್ತರಿರ್ಬೋದು, ಸೆಲೆಬ್ರಿಟಿಗಳಿರ್ಬಹುದು, ಚಿತ್ರತಾರೆಯರಿರ್ಬಹುದು, ಎಲ್ಲರೊಂದಿಗೆ ಸಾಧ್ಯವಾದಷ್ಟು ಒಂದಿಷ್ಟು ಒಡನಾಟವನ್ನು ಹೊಂದಿದ್ದಾರೆ. ಬೇರೆ ಬೇರೆ ರೀತಿಯ ಉದ್ಯೋಗಗಳನ್ನು ಮಾಡಿದ್ದಾರೆ. ಕೆಲವು ಕಡೆ ಸಾಫಲ್ಯವನ್ನು ಗಳಿಸಿದ್ದಾರೆ, ಕೆಲವು ಕಡೆ ವಿಫಲರಾಗಿದ್ದಾರೆ. ತಮ್ಮ ಮನೆಗೆ ಯಾರನ್ನೇ ಕರೆದುಕೊಂಡು ಹೋದರೂ ತಮ್ಮ ಒಂದು ಅಮೂಲ್ಯವಾದ ಗ್ರಂಥ ಭಂಡಾರವನ್ನು ತೋರಿಸ್ತಾರೆ. ಜೊತೆಗೆ ಪ್ರೀತಿಯಿಂದ ಒಂದು ಪುಸ್ತಕವನ್ನು ಕೊಟ್ಟು ಕಳಿಸ್ತಾರೆ. ಒಬ್ಬ ಸದಭಿರುಚಿಯ ಅಭಿಮಾನಿ, ಸಾಮಾನ್ಯ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದರೂ ಕೂಡ ಎಲ್ಲೋ ಒಂದಿಷ್ಟು ಅಸಾಮಾನ್ಯತೆಯನ್ನು ಹೊಂದಿರುವಂಥ ರವಿನಂದನ್ ಅವರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ರವಿನಂದನ್ ಅವ್ರಿಗೆ.
ಸರ್ ನಮಸ್ಕಾರ.
ನಮ್ಮ ನಿಮ್ಮ ಸ್ನೇಹಕ್ಕೆ ಈಗಾಗಲೇ ಒಂದು ಮೂರು ವರ್ಷಗಳೇ ಕಳೆ ಕಳೆದಿದೆ. ನಿಮ್ಮ ಬೇರೆ ಬೇರೆ ಮುಖಗಳನ್ನು ಆಗಾಗ ನಿಮ್ಮ ಜೊತೆ ಮಾತಾಡುವಾಗ ಅನಾವರಣ ಆಗಿರೋದನ್ನು ನಾನು ನೋಡಿದ್ದೀನಿ. ನನಗೆ ಎಲ್ಲೋ ಒಂದು ಕಡೆ ಅನಿಸಿದೆ, ನನ್ನ ಅನುಭವದಲ್ಲಿ ನನ್ನ ವಯಸ್ಸಿನಲ್ಲಿ ನಾನೂ ಸಹ ಹತ್ತಾರು ಉದ್ಯೋಗಗಳನ್ನು ಮಾಡಿದ್ದೀನಿ. ನನ್ನ ತಂದೆಯವರು ಕೂಡ ಜೀವನಕ್ಕಾಗಿ ಹತ್ತಾರು ಉದ್ಯೋಗಗಳನ್ನು ಮಾಡಿದ್ದಾರೆ. ನೀವು ಒಂದು ರೀತಿಯಲ್ಲಿ ಅದೇ ಕ್ಯಾಟಗರಿಯಲ್ಲಿ ಬರ್ತೀರಿ. ಸಿನಿಮಾ ಪ್ರದರ್ಶನವನ್ನು ಮಾಡಿದ್ದೀರಿ, ಸಿನಿಮಾ ಹಂಚಿಕೆಯನ್ನು ಮಾಡಿದ್ದೀರಿ, ಬೇರೆ ಬೇರೆ ಉದ್ಯೋಗಗಳನ್ನು ಮಾಡಿದ್ರಿ, ಹೋಟೆಲ್ ಇಟ್ಟಿದ್ದೀರಿ, ಆಟೋ ಓಡಿಸಿದ್ದೀರಿ. ಆಡು ಮುಟ್ಟದ ಸೊಪ್ಪಿಲ್ಲ, ರವಿನಂದನ್ ಮಾಡದೇ ಇರೋ ಕೆಲಸ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲವನ್ನೂ ಮಾಡ್ಕೊಂಡು ಹೋಗಿದ್ದೀರಿ. ಎಲ್ಲ ಕಡೆಗಳಲ್ಲೂ ಏನೋ ಒಂದಿಷ್ಟು ಕಲ್ತಿದ್ದೀರಿ. ಆ ಅನುಭವ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಜೀವನವನ್ನು ಕಟ್ಟಿಕೊಳ್ಳುವಂಥವರಿಗೆ ಒಂದು ದಾರಿ ದೀಪವಾಗಬೇಕು. ಜೊತೆಗೆ ನಿಮ್ಮ ಅನುಭವ ನಾವು ಕೇಳಿಸ್ಕೋಬೇಕು, ನಿಮಗೂ ಒಂದು ರೀತಿಯಲ್ಲಿ ಹಗುರ ಆಗಬೇಕು. ನನ್ನಲ್ಲಿ ಒಂದಿಷ್ಟು ವಿಷಯ ಇಷ್ಟು ಇತ್ತು, ಅದನ್ನು ಇಲ್ಲಿ ಹೇಳಿದ್ದೀನಿ ಅಂತ. ಆ ಒಂದು ಉದ್ದೇಶದಿಂದಾಗಿ ನಾವು ನಿಮ್ಮನ್ನು ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ನೀವು ಪ್ರೀತಿಯಿಂದ ಬಂದಿದ್ದೀರಿ. ಈಗ ನಿಮ್ಮ ಕುರಿತಂತೆ ಈ ಎಲ್ಲ ವಿಚಾರಗಳನ್ನು ಮಾತಾಡೋಣ ಸರ್. ಮೊದಲಿಗೆ ನೀವು ಈ ಸಿನಿಮಾ ಹಂಚಿಕೆ ಹಾಗೂ ಪ್ರದರ್ಶನ ಈ ಕ್ಷೇತ್ರಕ್ಕೆ ಹೇಗೆ ಬಂದ್ರಿ?
ಸಿನಿಮಾ ಹಂಚಿಕೆ ಕ್ಷೇತ್ರಕ್ಕೆ ಬರೋದಕ್ಕೆ ಮೊದಲು ನಾನು ಹೋಟೆಲ್ ವೃತ್ತಿನಲ್ಲಿದ್ದೆ.
ಹ್ಞೂ
ಹೋಟೆಲ್ನಲ್ಲಿ ವೃತ್ತಿನಲ್ಲಿದ್ದಾಗ ಇದರಲ್ಲಿ ಏನು ಅಂದರೆ ಸಂಪಾದನೆ ಮಾಡ್ಬೋದು, ಕುಟುಂಬನ ಸಲಹುಗ್ಬೋದು, ಆದರೆ ಚಿತ್ರರಂಗದಲ್ಲಿ ಗುರುತಿಸ್ಕೋಬೇಕು, ಹಣ ಹೆಚ್ಚು ಹಣ ಮಾಡಬೇಕು, ಒಂದು ಚಲನಚಿತ್ರೋದ್ಯಮದಲ್ಲಿ ನನ್ನದೇ ಆದ ಒಂದು ಗುರುತರವಾದ ಒಂದು ಹೆಜ್ಜೆ ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಚಿತ್ರ ಪ್ರದರ್ಶನಕ್ಕೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈಗ ಈಗ ನಿರ್ದೇಶನ ಮಾಡಿ ಮಾಡೋಣ ಅಂತಂದರೆ ಅದು ಕಸುಬ್ದಾರಿಕೆ ಕಲ್ತಿರಬೇಕು, ನಿರ್ಮಾಣ ಮಾಡಬೇಕು ಅಂತಂದರೆ ಅದಕ್ಕೆ ಬಂಡವಾಳ ಇರಬೇಕು,
ಹೌದು. ಹೌದು.
ಕಲಾವಿದ ಆಗಬೇಕು ಅಂತಂದರೆ ಅದಕ್ಕೆ ನಿಜವಾದ ಒಂದು ಪ್ರತಿಭೆ ಇರಬೇಕು.
ಹೌದು.
ಸೊ ಪ್ರದರ್ಶನ ವಲಯದಲ್ಲಿ ಇದಿಲ್ಲ, ಏನು ಬೇಕಾಗಿಲ್ಲ, ಮೂಲಧನ ಒಂದಿದ್ರೆ ಸಾಕು,
ಇದ್ಯಾವುದು ಬೇಕಿಲ್ಲ. ಮೂಲಧನ ಇರಬೇಕು, ಒಂದಿಷ್ಟು ಧೈರ್ಯ ಇರಬೇಕು, ಹ್ಞೂ
ಧೈರ್ಯ ಇರಬೇಕು. ಯಾರೋ ಚಿತ್ರನ ನಿರ್ದೇಶನ ಮಾಡಿರ್ತಾರೆ, ಯಾರೋ ಪ್ರೊಡ್ಯೂಸ್ ಮಾಡಿರ್ತಾರೆ, ಯಾರೋ ಆಕ್ಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಒಂದು ಪ್ರದರ್ಶಕರು ಪ್ರದರ್ಶ ಅದನ್ನೆಲ್ಲ ತಗೋ ಅದನ್ನೆಲ್ಲನೂ ಒಂದು ವಿತರಣಾ ವಲಯ ಅಂತ ಒಂದು ವಲಯ ಇದೆ, ನಿರ್ಮಾಣ ವಲಯ, ನಿರ್ದೇಶನ ವಲಯ, ಪ್ರದರ್ಶನ ವಲಯ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನಲ್ಲಿ ನಾನು ಪ್ರದರ್ಶನ ವಲಯದಲ್ಲಿ ಒಂದೆರಡು ಥಿಯೇಟ್ರನ್ನ ನಾನು ಮತ್ತು ನಮ್ಮ ಬನ್ನೂರು ಪುಟ್ಟಸ್ವಾಮಿ ಅಂತ ಒಬ್ಬರು ಸ್ನೇಹಿತರು ಪಾರ್ಟ್ನರ್ಶಿಪ್ನಲ್ಲಿ ಬನ್ನೂರಿನಲ್ಲಿ ಇಂದಿರಾ ಅಂತ ಒಂದು ಥಿಯೇಟ್ರು, ಚಾಮರಾಜನಗರದಲ್ಲಿ ರಾಘವೇಂದ್ರ ಅನ್ನೋ ಒಂದು ಎರಡು ಥಿಯೇಟ್ರನ್ನ ನಮ್ಮ ಒಂದು ಕಂಟ್ರೋಲಿಗೆ ತಗೊಂಡು ಸಿನಿಮಾಗಳನ್ನು ಪ್ರದರ್ಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆವಾಗ ನಾವು ಚಿಕ್ಕ ಚಿಕ್ಕ ಸಿನಿಮಾಗಳೆಲ್ಲ ಸೆಕೆಂಡ್ ರನ್ ತರ್ಡ್ ರನ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮ ರಾಕ್ಲೈನ್ ವೆಂಕಟೇಶ್ ಅವ್ರದ್ದು ದೇವರು ಮತ್ತು ಮನಸಾರೆ, Vishnuvardhan ರವರ ಆಪ್ತರಕ್ಷಕ, ಈ ಥರ ಸಿನಿಮಾಗಳೆಲ್ಲನೂ ಪ್ರದರ್ಶನ ಮತ್ತು
ಹ್ಞೂ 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 ವಿತರಣೆ.
ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದೆ.
ಹಾಂ.
ಕೊನೆ ಕೊನೆಗೆ ನಮ್ಮ ಇದ್ರಲ್ಲಿ ಸ್ಟಾರ್ಟಿಂಗ್ ಚೆನ್ನಾಗಿ ಕೈ ಹಿಡಿತು, ನಮಗೆ ಹಣ ಬರ್ತಾಯಿತ್ತು, ಹಾಕಿದ ಬಂಡವಾಳ ಎಲ್ಲ ವಾಪಸ್ ಬರ್ತಾಯಿತ್ತು.
ಹ್ಞೂ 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 ಹ್ಞೂ
shivarajkumar ಅವ್ರದ್ದು ಭಾಗ್ಯದ ಬಳೆಗಾರ,
ಹ್ಞೂ
ಆಮೇಲೆ ದೇವರು ಕೊಟ್ಟ ತಂಗಿ, ಈ ಥರ ಸಿನಿಮಾಗಳನ್ನ ಮಾಡ್ಕೊಂಬರ್ತಾಯಿದ್ವಿ.
ಹ್ಞೂ ಹ್ಞೂ
ನಾವು ಆಗ Puneet Rajkumar ಅವ್ರದ್ದು pruthvi ಅನ್ನೋ ಒಂದು ಸಿನಿಮಾನ ಎರಡು ಥಿಯೇಟ್ರ್ನಲ್ಲೂ ಹಾಕಿ ಸ್ವಲ್ಪ ಹಣ ಕೈ ಸುಟ್ಕೊಂಡ್ವಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಇದು ಇದು ನಮ್ಗೆ ಆಗಿ ಬರಲ್ಲ, ಇದು ಯಾಕೋ ಈ ಕ್ಷೇತ್ರ ನಮ್ಗೆ ಒಲಿತಾ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಅದನ್ನು ಸ್ಟಾಪ್ ಮಾಡಿಬಿಟ್ವಿ ಸರ್.
ಹ್ಞೂ ಹ್ಞೂ ಆ ಥಿಯೇಟ್ರ್ಗಳು ಈಗ ಇದಾವ?
ಇದೆ ಸರ್, ನಡೀತಾ ಇದೆ, ನಡೀತಾ ಇದೆ,
ನಡೀತಾ ಇದ್ದಾವೆ. ಹ್ಞೂ ಹ್ಞೂ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು.
ಹೌದು ನಡೀತಾ ಇದೆ.
ಹ್ಞೂ ಅಲ್ಲಿ ಯಾವ ಭಾಷೆಯ ಚಿತ್ರಗಳಿಗೆ ಯಾವತ್ತು ಪ್ರಾಮುಖ್ಯತೆ ಇತ್ತು, ಅಂದರೆ ಬೇಡಿಕೆ ಇತ್ತ ಇರ್ತಾ ಇತ್ತು?
ಆ ಆ ಭಾಗದಲ್ಲೆಲ್ಲ ಹೆಚ್ಚು ಕಮ್ಮಿ ಕನ್ನಡನೇ ಸರ್, ಕನ್ನಡನೇ.
ಕನ್ನಡನೇ. ಹ್ಞೂ ಕನ್ನಡದಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥ ಕಲಾವಿದರ ಚಿತ್ರ ಅಂತ ಏನಾದರೂ ಇದೆಯಾ, ಅಥವಾ ಎಲ್ಲರ ಚಿತ್ರಗಳನ್ನು ನೋಡ್ತಾರೆ?
ಎಲ್ಲ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾಯಿದ್ವಿ ಸರ್.
ಹಾಂ ಹಾಂ. ನೀವು ಅಲ್ಲಿ ಥಿಯೇಟ್ರನ್ನ ಮಾಲೀಕರು ಬೇರೆ, ನೀವು ಅದಕ್ಕೆ ಏನೋ ಒಂದು ಬಾಡಿಗೆ ಅಂತನೋ ಅಥವಾ ಲೀಸ್ ಅಂತನೋ ತಗೊಂಡು ಅದಕ್ಕೆ ನೀವು ಪ್ರದರ್ಶನ ಮಾಡ್ತಾಯಿದ್ರಿ.
ಹ್ಞೂ
ಅದಕ್ಕೆ ಚಿತ್ರನೂ ನೀವೇ ಒದಗಿಸ್ಬೇಕಾಗಿತ್ತು.
ಹೌದು
ಅಂದರೆ ಹಂಚಿಕೆ, ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ರಿ.
ಹೌದು. ಅದಕ್ಕೆ ನಾನು ಬೆಂಗಳೂರಿನಲ್ಲಿ ಚಿತ್ರನಗರಿಗರಿಗೆ ಗಾಂಧಿನಗರ ಹೇಗೋ, ಮೈಸೂರಿನಲ್ಲಿ ಹಳ್ಳದ ಕೇರಿ ಅಂತ ಇದೆ. ಅಲ್ಲಿ ನಾನು ಫೀನಿಕ್ಸ್ ಪಿಕ್ಚರ್ಸ್ ಅಂತ ಒಂದು ವಿತರಣಾ ಒಂದು ಆಫೀಸ್ ತೆಗೆದು ಅದ್ರ ಮುಖಾಂತರ ನಾನು ಸಿನಿಮಾಗಳನ್ನ ಈ ಅಲ್ಲಿರೋ ಕೆಲವೊಂದು ಎಂ ಎಂ ಸಿ ಎಚ್ ಅಂತಾರೆ, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಸರೌಂಡಿಂಗ್ನಲ್ಲಿ ಬರ್ತಕ್ಕಂಥ ಚಿತ್ರಮಂದಿರಗಳಿಗೆ ಸಿನಿಮಾಗಳನ್ನ ಫೀಡ್ ಮಾಡ್ತಾ ಇದ್ದೆ. ಅದರಲ್ಲಿ ನಾನು ತುಂಬ ಯಶಸ್ಸು ಕಂಡಿದ್ದು ಅಂತಂದ್ರೆ ಟಿಕ್ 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 ಅಂತ ಒಂದು ತೆಲುಗು ಮೂವಿ ಮಾಡಿದೆ. ಅದು ನಾನು ಬರೀ ಕೇವಲ ಒಂದು ಅರವತ್ತು ಸಾವಿರ ರೂಪಾಯಿಗೆ ತೊಗೊಂಡಿದ್ದು ಸಿನಿಮಾ. ಅದು ಮೈಸೂರು ಪ್ರಭಾದಲ್ಲಿ ರಿಲೀಸ್ ಮಾಡಿದೆ. ಆ ಒಂದು ಥಿಯೇಟ್ರಿಂದನೇ ನನಗೆ ನಾನು ಹಾಕಿದ ಬಂಡವಾಳ ವಾಪಸ್ ಬಂತು ಬಂದ್ಬಿಡ್ತು.
ಬಂದ್ಬಿಡ್ತು
ಖುಷಿ ಆಯಿತು. ಇದು ಈ ಕ್ಷೇತ್ರದಲ್ಲಿ ಒಂಥರ ಹಣ ಇದೆಯಲ್ಲ, ಚೆನ್ನಾಗಿದೆಯಲ್ಲ, ಇದು ಏನು ಕಷ್ಟಪಟ್ಟು ನಿರ್ಮಾಣ ಮಾಡಬೇಕು ಅಂದ್ರೆ ಕೋಟಿಗಟ್ಟಲೆ ಬಂಡವಾಳ ಬೇಕು, ನಿರ್ದೇಶನ ಮಾಡಬೇಕು ಅಂದ್ರೆ ಕಸುಬ್ದಾರಿಕೆ ಇರಬೇಕು. ಇದು ಯಾರೋ ಮಾಡಿದಿನ ನಾವು ತಂದು ಈ ಹಣ
ಏಜೆಂಟ್ ಕೆಲಸ ಮಧ್ಯದಲ್ಲಿ ಮಧ್ಯವರ್ತಿಗಳಾಗಿ ತೋರಿಸೋದು,
ಒಂಥರ ಚೆನ್ನಾಗಿದೆಯಲ್ಲ ಅಂತೇಳಿ ಹಾಗೆ ಕಂಟಿನ್ಯೂ ಮಾಡಿದೆ. ಅದು ಸಿನಿಮಾ ಮಾಡ್ತಾ ಮಾಡ್ತಾ ಕೆಲವೊಂದು ಸಲ ಬರ್ತಾ ಇತ್ತು, ಹೋಗ್ತಾ ಇತ್ತು, ಕೊನೆಗೆ ಕೊನೆ ಕೊನೆಗೆ ಕೈ ಕಚ್ಚಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಇದು ನಮ್ಗಲ್ಲ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟೆ.
ಈಗ ನೀವು ಟಿಕ್ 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 ಸಿನಿಮಾ ಬಗ್ಗೆ ಹೇಳಿದ್ರಿ, ಅರವತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದೆ ಒಂದು ತೆಲುಗು ಚಿತ್ರ, ಅದು ಚೆನ್ನಾಗಿ ಕೈ ಹಿಡಿತು, ಮೈಸೂರು ಪ್ರಭಾದಲ್ಲಿ ಬಿಡುಗಡೆ ಮಾಡಿದ್ದು. ಒಂದೇ ಚಿತ್ರದಲ್ಲಿ, ಒಂದೇ ಚಿತ್ರಮಂದಿರದಲ್ಲಿ ನೀವು ಹಾಕಿದ ದುಡ್ಡೇ ಬಂದ್ಬಿಡ್ತು.
ಹೌದು.
ಆಮೇಲೆ ನಿಮಗೆ ಅದೇನೋ ಒಂದು ಪೀರಿಯಡ್ ಕೊಟ್ಟಿರ್ತಾರೆ ಅಲ್ವಾ, ಒಂದು ಸಿನಿಮಾನ ಇಷ್ಟು ದಿವಸ ನೀವು ಇಟ್ಕೊಂಡು ಎಲ್ಲಿ ಬೇಕೋ ಪ್ರದರ್ಶನ ಮಾಡ್ಬೋದು, ಆಮೇಲೆ ವಾಪಸ್ ಕೊಡ್ಬೇಕು ಅವರಿಗೆ ಅಲ್ವಾ. ಅದಕ್ಕೆ ಈ ಹಿಂದೆ ಟೆಂಟ್ಗಳೆಲ್ಲ ಇದ್ವಲ್ಲ, ಅಲ್ಲಿಗೆಲ್ಲ ಅಂತನೂ ಸಾವಿರಗಳ ಲೆಕ್ಕದಲ್ಲಿ ಐದು ಸಾವಿರ ಮೂರು ಸಾವಿರಕ್ಕೆಲ್ಲ ಹಳ್ಳಿಗಳಿಗೆ ಬಾಕ್ಸ್ಗಳನ್ನ ಕಳಿಸ್ತಾ ಇದ್ರು. ಅವರು ಒಂದು ವಾರ ಇಟ್ಕೊಂಡು ಅದು ಎಷ್ಟು ಪ್ರದರ್ಶನ ಆದರೂ ಮಾಡ್ಕೋಬೋದು, ಅಷ್ಟು ದುಡ್ಡು ಕೊಟ್ಬಿಡ್ಬೇಕು, ಆಮೇಲೆ ರೀಲ್ನ ವಾಪಸ್ ಕೊಡಬೇಕು.
ಹೌದು.
ಈ ರೀತಿ ಇದ್ದಿದ್ದು ಅದು ನಮ್ಮ ಬಾಲ್ಯದಿಂದ ನಾವು ನೋಡಿರುವಂಥದ್ದು. ಹೆಚ್ಚೇನೂ ಬದಲಾವಣೆ ಆಗಿರಲಿಲ್ಲ ನೀವು ಕ್ಷೇತ್ರಕ್ಕೆ ಬರುವಾಗ್ಲೂ. ಈಗ ಪೂರ್ತಿ ಬೇರೆಯದೇ ವ್ಯವಸ್ಥೆ ಆಗೋಗಿದೆ, ಡಿಸ್ಟ್ರಿಬ್ಯೂಷನ್ ಎಲ್ಲ. ನಮ್ಮಂಥವ್ರು ನಿಮ್ಮಂಥವರೆಲ್ಲ ಅದನ್ನು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಆ ರೀತಿ ಆಗೋಗಿದೆ. ನಿಮಗೆ ಈ ಆಪ್ತರಕ್ಷಕ, ಇನ್ನೊಂದು ಹೇಳಿದ್ರಲ್ಲ ಮನಸಾರೆ, ದೇವರು ಕೊಟ್ಟ ಹಾಂ, ಈ ಸಿನಿಮಾಗಳಲ್ಲಿ ಯಾವ ಸಿನಿಮಾಗಳಿಗೆ ಎಷ್ಟು ಮೊತ್ತವನ್ನು ನೀವು ಕೊಟ್ಟಿದ್ರಿ ನೆನಪಿರೋದು ಹೇಳಿ.
ಮನಸಾರೆ, ದೇವರು ದೇವರ ಕೊಟ್ಟ ತಂಗಿ, ಭಾಗ್ಯದ ಬಳೆಗಾರ, ಹಾಂ, ನಾವು ನಾವು ಈಗ ಭಾಗ್ಯದ ಬಳೆಗಾರ ಒಂದು ಸಿನಿಮಾ ಹೇಳ್ತೀನಿ. ಅದೇನು ಅಂತಂದರೆ ನಾವು ಎನ್ ಆರ್ ಎ ಕೊಟ್ಬಿಟ್ಟು ನಾವು ಮೂಲ ಪ್ರ ವಿತರಕರಿಂದ ಅಮೌಂಟ ಅಡ್ವಾನ್ಸ್ ಕೊಟ್ಬಿಟ್ಟು ತೊಗೊಂಬರ್ತೀವಿ. ಒಂದು ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ನಮ್ಮ ಥಿಯೇಟ್ರಿಗೆ ಹಾಕತ್ತೀವಿ. ಅದನ್ನು ನಾನು ಒಬ್ಬ ಪ್ರದರ್ಶಕನಾಗಿ ಹಾಕೊಂಡಿದ್ದೆ. ಅಲ್ಲಿ ಏನು ಮಾಡ್ತಾರೆ ಅಂತಂದರೆ, ನಾವು ಇಲ್ಲಿ ಥಿಯೇಟ್ರ್ ಓನರ್ ಹತ್ರ ಮೂವತ್ತೈದು ಅವರು ಥಿಯೇಟ್ರ್ ಏನು ಮಾಡ್ತಾರೆ, ಥಿಯೇಟ್ರ್ ಓನರ್ ಏನು ಮಾಡ್ತಾರೆ, ಒಂದು ಮೂವತ್ತೈದು ಸಾವಿರ ಬಾಡಿಗೆಗೆ ನಮಗೆ ಬಿಡ್ತಾರೆ. ನಾವು ಅದನ್ನ ಬೇರೆ ಡಿಸ್ಟ್ರಿಬ್ಯೂಟರ್ಗೆ ಪ್ರದರ್ಶನ ಮಾಡಬೇಕು ಅಂದರೆ ನಾವು ಎಪ್ಪತ್ತು ಸಾವಿರ ಬಾಡಿಗೆ ಹೇಳ್ತೀವಿ. ಅಥವಾ ನಮ್ಮ ಸಿನಿಮಾನ ನಾವೇ ರಿಲೀಸ್ ಮಾಡ್ಕೋಬೇಕು ಅಂತಂದ್ರೆ ನೇರವಾಗಿ ವಿತರಕರ ಹತ್ರ ಸಿನಿಮಾ ತಂದು ನಾವೇ ಹಾಕೋತಾ ಇದ್ವಿ. ಸೊ ಆ ಥರದ್ರಲ್ಲಿ ಭಾಗ್ಯದ ಬಳೆಗಾರನ ನಾವು ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ಸಿನಿಮಾನ ಹಾಕಿದ್ವಿ. ಅದು ನಮಗೆ ನಾವು ಹಾಕಿದ್ದು ನಮ್ಗೇನು ಥಿಯೇಟ್ರ್ ಬಾಡಿಗೆ ಕಳೆದು ಮೇಲೆ ಏನು ಅಮೌಂಟ್ ಬರುತ್ತೋ ಅದೆಲ್ಲ ನಮ್ಮದೇ. ಸೊ ನಾವು ಹಾಕಿದ ಬಂಡವಾಳಕ್ಕಿಂತ ಹೆಚ್ಚಿನ ಲಾಭ ಬರ್ತಾ ಇತ್ತು. ಹಾಗಾಗಿ ನಮ್ಮ ಹಣ ಏನಿದೆ ಅಸಲು ಇಟ್ಕೊಂಡು ಮಿಕ್ಕಿದನ್ನೆಲ್ಲ ಮೂಲ ವಿತರಕರಿಗೆ ಕೊಟ್ಟು ಮತ್ತೆ ನಾವು ಮುಂದಿನ ಸಿನಿಮಾಗೆ ಹೋಗಬೇಕು. ನಾವೇ ಸಿನಿಮಾನ ವಿತರಣೆ ಡೈರೆಕ್ಟಾಗಿ ಎಮ್ ಎಮ್ ಸಿ ಎಚ್ ರೈಟ್ಸ್ನ ಯಾವುದನ್ನು ಪರ್ಚೇಸ್ ಮಾಡ್ತೀವೋ ಅದು ಐದು ವರ್ಷ ನಮಗೆ ಇರುತ್ತೆ, ರೈಟ್ಸ್ ಇರುತ್ತೆ.
ರೈಟ್ಸ್ ಇರುತ್ತೆ. ಹ್ಞೂ ಹ್ಞೂ
ಅದು ಐದು ವರ್ಷ ಇದೆ ಅಂತ ಅಂದ್ಬಿಟ್ಟು ನಾವು ತಾಲೂಕಿನಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಗ್ರಾಮಾಂತರಕ್ಕೆ ನಾವು ತೊಗೊಂಡೋಗಕ್ಕಾಗಲ್ಲ. ಅದನ್ನು ನಮಗಿಂತ ಕೆಳಗಡೆ ಪ್ರದರ್ಶನ ವಲಯ ಇರ್ತದಲ್ಲ, ಅದನ್ನು ಅವ್ರಿಗೆ ಕಡಿಮೆ ರೇಟಿಗೆ ಮಾರ್ಬಿಟ್ಟು ನಾವು ಮತ್ತೆ ಹೊಸ ಸಿನಿಮಾಗೆ ಹೋಗಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮ ಹತ್ರ ತೊಗೊಂಡವರು ಅವರು ತಾಲೂಕು ಮಟ್ಟ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವರು ಕೆ ಆ ಥರ ಹೋಗ್ತಾ ಇರ್ತದೆ ಅದು ಲೈನು. ನಾವು ಮತ್ತೆ ಇಲ್ಲಿ ಹೊಸ ಹೊಸ ಸಿನಿಮಾ ತಂದು ಹಾಕ್ತಾ ಇರ್ತೀವಿ.
ಓಹೋ
ಈ ಥರ ಒಂದು ಬದಲಾವಣೆ ಆಗ್ತಾ ಇರ್ತದೆ ಇದು.
ಹ್ಞೂ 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 ಈ ಭಾಗ್ಯದ ಬಳೆಗಾರ ಚಿತ್ರವನ್ನು ನೀವು
ಹ್ಞೂ
ಥಿಯೇಟ್ರನ್ನ ಬಾಡಿಗೆಗೆ ತಗೊಂಡು ಪ್ರದರ್ಶನ ಮಾಡಿದ್ದಲ್ವಾ?
ಹೌದು
ಹಾಂ, ಅದರಲ್ಲಿ ನಿಮ್ಗೆ ಎಷ್ಟು ಹಣ ಸಿಕ್ತು?
ಸರ್, ನಮಗದು ಫಸ್ಟು ನಮಗೆ ಆಲ್ ಓವರ್ Karnataka ದಲ್ಲಿ ಬನ್ನೂರಿನಲ್ಲಿ ಒಂದು ಚಿಕ್ಕ ಒಂದು ಊರಿನಲ್ಲಿ ಆಲ್ ಓವರ್ Karnataka ದಲ್ಲಿ ಫಸ್ಟ್ ಟೈಮು ಹೊಸ ಸಿನಿಮಾ ರಿಲೀಸ್ ಮಾಡ್ತಾರೆ ಅನ್ನೋ ಒಂದು ಸಂದರ್ಭ ಸಂದರ್ಭದಲ್ಲಿ ಖುಷಿಯಾಗಿ shivarajkumar ಅವ್ರನ್ನ ಕರೆಸಿದ್ವಿ ಆ ಥಿಯೇಟ್ರಿಗೆ.
ಹ್ಞೂ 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 ಹಾಂ ಹಾಂ
shivarajkumar ಅವ್ರ ಫ್ಯಾಮಿಲಿ, ಗೀತಾ ಮೇಡಮ್ ಅವರು, ಮತ್ತು ಕನಕ ಕನಕಪುರ ಶ್ರೀನಿವಾಸ್ ಅವರು, ಕೆ ಪಿ ಶ್ರೀಕಾಂತ್ ಅವರು, ಇವರೆಲ್ಲ ಬಂದಿದ್ದರು.
ಹ್ಞೂ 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 ಹ್ಞೂ
ಆ ಒಂದು ಸಿನಿಮಾ ಪ್ರಚಾರಕ್ಕೋಸ್ಕರ ಕರೆಸಿದ್ವಿ.
ಹಾಂ ಹಾಂ ಹಾಂ
ಅವರು ಅಲ್ಲೆಲ್ಲ ಅಲ್ಲೆಲ್ಲ ಲಾರಿಲೆಲ್ಲ ಮೆರವಣಿಗೆ ಮಾಡಿಸಿ, ಅವ್ರಿಗೆಲ್ಲ ಸ್ಟೇಜ್ ಮೇಲೆಲ್ಲ ಹತ್ತಿಸಿ ಭಾಷಣ ಎಲ್ಲ ಮಾಡಿಸಿ, ಅವ್ರಿಗೆಲ್ಲ ಒಂದು ಒಳ್ಳೆ ಮೂಮೆಂಟ್ ಕೊಡಿಸಿ ಇದು ಮಾಡಿದ್ವಿ.
ಹ್ಞೂ
ತುಂಬ ಪ್ರಚಾರ ಮಾಡಿದ್ವಿ.
ಹ್ಞೂ
ಆ ಒಂದು ಪ್ರಚಾರಕ್ಕೆ ಮತ್ತು ತಾರೆಯರು ಬಂದಿದ್ದಕ್ಕೋ ಏನೋ ತುಂಬ ತುಂಬ ನಮ್ಮ ಕಡೆ ಅಂತೂ ತುಂಬ ಚೆನ್ನಾಗಿ ಹೋಯಿತು.
ಹ್ಞೂ
ನಮಗೆ ಓನರ್ಗೆ, ಪ್ರದರ್ಶಕರಿಗೆ ಏನು ಕೊಡಬೇಕು ಅದು ಕೊಟ್ಟು ಒಂದು ವಾರಕ್ಕೆ ನಮಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಒಂದೊಂದು ಸಿನಿಮಾಯಿಂದ ಈ ಥರ ಉಳಿತಾ ಬಂತು ಸರ್ ನಮಗೆ ವಾರದ ಬಾಡಿಗೆ.
ಹ್ಞೂ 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 ಸೊ ನೀವು ವಾರದ ಬಾಡಿಗೆ ಮೂವತ್ತೈದು ಸಾವಿರ ಅಂದರೆ ಅಂದರೆ ದಿನಕ್ಕೆ ಮೂರು ಪ್ರದರ್ಶನನ ನಾಲ್ಕ ನಾಲ್ಕು ಪ್ರದರ್ಶನ ಅಷ್ಟಕ್ಕೂ ಸೇರಿಸಿ ವಾರಕ್ಕೆ ನೀವು ಕೊಡೋದು ಬರೀ ಮೂವತ್ತೈದು ಸಾವಿರ ಅಷ್ಟೇ ಬಾಡಿಗೆ.
ಹೌದೌದು, ನಾಲ್ಕು ಪ್ರದರ್ಶನ. ಹೌದು, ಹೌದು ಸರ್, ಹೌದು.
ಹ್ಞೂ
ಓನರ್ಗೆ ನಮಗೆ ಮೂವತ್ತೈದು ಸಾವಿರ ಕೊಟ್ಟಿರ್ತಾರೆ, ನಾವು ಬೇರೆಯವ್ರಿಗೆ ಎಪ್ಪತ್ತು ಸಾವಿರಕ್ಕೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಅದ್ರಲ್ಲಿ ನಮ್ಮ ಖರ್ಚೆಲ್ಲ ಕಳೆದು ನಮಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಉಳಿಯುತ್ತೆ.
ಹ್ಞೂ
ಸಿನಿಮಾ ಓಡೋದ್ರ ಮೇಲೆ ಅದು ಇದಾಗುತ್ತೆ.
ಹ್ಞೂ ಇದು ಕೊನೆ ಕೊನೆಗೆ ಕೈ ಕಚ್ಚಿತು ಅಂತ ಹೇಳಿದ್ರಿ, ಆರಂಭದಲ್ಲಿ ಚೆನ್ನಾಗಿತ್ತು ಅಂತ ಹೇಳಿದ್ರಿ, ಆ ಕ್ಷೇತ್ರನೇ ಬಿಟ್ಟು ಆಚೆ ಬಂದ್ಬಿಟ್ರಿ ನೀವು.
ಹ್ಞೂ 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 ಹ್ಞೂ
ಅಂಥ ಹೊಡೆತ ಏನು ಬಿತ್ತು ನಿಮಗೆ?
ಅಲ್ಲ, ಅದು ನಾವು Puneet Rajkumar ಅವ್ರದ್ದು pruthvi ಅಂತ ಒಂದು ಸಿನಿಮಾ ಮಾಡಿದ್ವಿ.
ಹೌದು.
ಆ pruthvi ಅದು ಆ್ಯಕ್ಚುಲಿ ಏನಕ್ಕೆ ಅದು ಒಂದು ಜಡ್ಜ್ಮೆಂಟ್ ಕೆಪಾಸಿಟಿ ಅಂತ ಇರುತ್ತೆ. ಒಬ್ಬ ವಿತರಕನಿಗೆ ಮೂಲವಾಗಿ ಬೇಕಾದ್ದು ಅದೇನೆ, ಈ ಸಿನಿಮಾ ಗೆಲ್ಲುತ್ತಾ ಸೋಲುತ್ತಾ ಅನ್ನೋದು ಜಡ್ಜ್ಮೆಂಟ್ ಕೆಪಾಸಿಟಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆ ಚಿತ್ರದ ನಿರ್ದೇಶಕ ಜೇಕಬ್ ವರ್ಗೀಸ್ ಅಂತ.
ಹೌದು,
ಇದಕ್ಕಿಂತ ಮುಂಚೆ ಅವರು ಸವಾರಿ ಸಿನಿಮಾ ಮಾಡಿದರು, ತುಂಬ ಚೆನ್ನಾಗಿತ್ತು.
ಮಾಡಿದ್ರು. ಹೌದು
ಆಮೇಲೆ Puneeth Rajkumar ನಂಬರ್ ಒನ್ ಅವಾಗ.
ಹೌದು.
ಆಗ ಯಾವುದೇ ಸ ಪ್ರೀ ವ್ಯೂ ನೋಡ್ದಲೇ ಸೇಲ್ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ರಾಜ್, ರಾಮು, ಹುಡುಗರು, ಜಾಕಿ, ಆ ಒಂದು ಸೀಸನ್ ಅದೆಲ್ಲ ಅವಾಗ ನಂಬರ್ ಒನ್ ಅವಾಗ.
ಹಾಂ ಹಾಂ
ಸರಿ ಅಂತ ಅಂದ್ಬಿಟ್ಟು ನಾವೇನು ಮಾಡ್ಬಿಟ್ಟು ಅದನ್ನ, ಅದೇನು ಅಂದರೆ ಮಾರ್ಕೆಟ್ ರೇಟ್ಗಿಂತ ಹೆಚ್ಚು ಕೊಟ್ಟು ತೊಗೊಂಡ್ಬಿಟ್ವಿ, ಗೆದ್ದೇ ಗೆಲ್ಲುತ್ತೆ ಅಂತ.
ಹಾಂ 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 ಹಾಂ
ಈಗ ಏನಾಗುತ್ತೆ, ಸಿನಿಮಾ ಗೆದ್ರೂ ನಾವು ಬಂಡವಾಳ ಜಾಸ್ತಿ ಹಾಕ್ಬಿಟ್ಟಿರ್ತೀವಲ್ಲ, ಅದು ಕವರ್ ಆಗಲ್ಲ.
ಹ್ಞೂ
ಅವಾಗ ಏನಾಗ್ಬಿಡುತ್ತೆ, ಅನಿವಾರ್ಯವಾಗಿ ನಾವು ಸೋಲ್ನತ್ತ ಸಾಗಬೇಕಾಗುತ್ತೆ.
ಹಾಂ ಆಗ್ಬೇಕಾಗುತ್ತೆ.
ಹಾಗಾಗಿ ಅದೇನಾಯಿತು ಅಂದರೆ, ಸಿನಿಮಾ ಚೆನ್ನಾಗಿತ್ತು, ಆದರೆ ಜನಗಳಲ್ಲಿ ಏನು ಅಭಿಪ್ರಾಯ ಅಂತಂದರೆ, ಓ ಮಸಾಲೆ ಇಲ್ಲ, ಜ ಸಾಮಾನ್ಯ ಜನಗಳಿಗೆ ಬೇಕಾಗಿದ್ದು ಫಾ ಮಸಾಲೆ ಇಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಅದೊಂದು ಟಾಕ್ ಶುರುವಾಯಿತು.
ಹ್ಞೂ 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 ಹೌದು ಹೌದು. ಹ್ಞೂ
ಮತ್ತು ಕೆಲವರು ಅದನ್ನು ಸಾಕ್ಷ್ಯಚಿತ್ರ ಥರ ಇದೆ ಥರ ಇದೆ ಸೊ ವಿಷಯ ಚೆನ್ನಾಗಿದೆ, ಸಬ್ಜೆಕ್ಟ್ ಚೆನ್ನಾಗಿದೆ, ಮಸಾಲೆ ಇಲ್ಲ ಅಂತ.
ಹಾಂ, ಡಾಕ್ಯುಮೆಂಟ್ರಿ ಥರ ಇದೆ ಅಂತ ಹೇಳಿದ್ರು. ಹ್ಞೂ
Morning show full housefull, matinee full housefull, ಫಸ್ಟ್ ಶೋ ಇಂದ ಸ್ವಲ್ಪ ಡಲ್ ಆಗಿ ಸ್ಟಾರ್ಟ್ ಆಯಿತು, ಎರಡನೇ ದಿವಸ ಡಲ್ ಆಗಿ ಸ್ಟಾರ್ಟ್ ಆಯಿತು.
ಹ್ಞೂ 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 ಹ್ಞೂ
ಸೊ ಹಂಗಾದ್ರೆ ಏನಾಗ್ಬಿಡುತ್ತೆ, ನೀವು ಕಲೆಕ್ಷನ್ ಆಗಲಿಲ್ಲ ಅಂತ ಅಂದರೆ ಚಿತ್ರ ಗೆಲ್ಲಿ ಬಿಡ್ಲಿ ಥಿಯೇಟ್ರ್ ಬಾಡಿಗೆ ಮೈ ಮೇಲೆ ಬರ್ತಾ ಇರ್ತದೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಆ ಆ ಲಾಸ್ನ ಕವರ್ ಮಾಡ್ಕೊಳ್ಳೋಕ್ಕೆ ನಾವು ನೆಕ್ಸ್ಟ್ ಸಿನಿಮಾ ಚೇಂಜ್ ಮಾಡಲೇಬೇಕು, ಇಲ್ಲಾಂದರೆ ಬಾಡಿಗೆ ಮೈ ಮೇಲೆ ಬರುತ್ತೆ.
ಹ್ಞೂ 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 ಹ್ಞೂ
ಇಲ್ಲೇ ವಿತರಕ ನಲಗೋದು, ಪ್ರದರ್ಶಕರು ನಲಗೋದು. ಈ ಭಾಷೆ ಈ ಈ ಪರಿಭಾಷೆನ ವಿತರಕರು ನಿರ್ಮಾಪಕರು ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ
ಇದನ್ನು ಗೊತ್ತಿಲ್ಲದೆ ಚಿತ್ರರಂಗಕ್ಕೆ ಬಂದು ಕಷ್ಟಪಟ್ಟು ಜೀವಮಾನ ದುಡಿದಿರೋ ದುಡ್ಡೆಲ್ಲನೂ ಕಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸೂಕ್ಷ್ಮ ನನಗೆ ಅವಾಗ ಅರ್ಥ ಆಯಿತು. ಇದನ್ನು ಮತ್ತೆ ಕವರ್ ಮಾಡ್ಕೋಬೇಕು ಅಂದರೆ ನಾವು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಬೇಕು.
ಹ್ಞೂ
ಆ ಸಿನಿಮಾ ಮಾಡಬೇಕು ಅಂದರೆ ಈ ಕಳೆದಿರೋ ಸಿನಿಮಾದಲ್ಲಿ ದುಡ್ಡು ನಮ್ಮ ಹತ್ರ ಇದ್ದರೆ ಇನ್ನೊಂದು ಸಿನಿಮಾಗೆ ಬಂಡವಾಳ ಬರುತ್ತೆ.
ಹೌದು.
ಇಲ್ಲೇ ದುಡ್ಡು ಹೊರಟೋಯ್ತಲ್ಲ, ಇನ್ನೊಂದು ಸಿನಿಮಾಗೆ ಇಲ್ಲಿಂದ ಬಂಡವಾಳ ಹಾಕ್ತೀರಾ, ಮತ್ತೆ ಸಾಲ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ ಹ್ಞೂ
ಸೊ ಅಲ್ಲಿಗೆ ನಮ್ಮದು ಎಂಡ್ ಆಯಿತು. ಸೊ ನಾವು ವಾಪಸ್ ಬಂದ್ವಿ.
ಹ್ಞೂ
ಅಲ್ಲಿಗೆ ಆ ಕ್ಷೇತ್ರದಲ್ಲಿ ನಮ್ಮದು ಹಣೆ ಬರ ಮುಗೀತು.
ಮತ್ತೆ ಆ ಕ್ಷೇತ್ರಕ್ಕೆ ಹೋಗಲಿಲ್ಲ?
ಇಲ್ಲ, ಹೋಗಲಿಲ್ಲ, ಅದೇ ಲಾಸ್ಟು.
ಈ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನೀವು ಈ ಚಿತ್ ಚಿತ್ರ ವಿತರಣೆ ಹಾಗೂ ಪ್ರದರ್ಶನಕ್ಕೆ ಬಂದಿದ್ದು ಅಂತ ಹೇಳಿದ್ರಿ.
ಹೌದು
ಅಂದರೆ ನಿಮ್ಮ ಸ್ವಂತ ಹೋಟ್ಲ್ ಮಾಡ್ಕೊಂಡಿದ್ರಾ?
ಹೌದು, ಸ್ವಂತ ಹೋಟೆಲ್, ಬೆಂಗಳೂರು ಡೈರಿ ಸರ್ಕಲ್ ಪಕ್ಕ ಸುದ್ದುಗುಂಟೆ ಪಾಳ್ಯ, ಅಲ್ಲಿ Arekal building opposite hotel Shri Guru ಅಂತ, ಅದು ನಾನು ಪ್ರಾರಂಭ ಮಾಡಿದೆ.
ಸ್ವಂತ ಹೋಟ್ಲ್ ಎಲ್ಲಿ? ಹ್ಞೂ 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 ಹ್ಞೂ
ಒಂದು ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದೆ.
ಹ್ಞೂ
ಮೂರುವರೆ ಸಾವಿರ ಬಾಡಿಗೆಗೆ ನಾನು ಬಂದಿದ್ದು.
ಹ್ಞೂ
ಮೂರುವರೆ ಸಾವಿರ ಬಾಡಿಗೆ ಬಂದಿದ್ದು, ಐವತ್ತೆರಡು ಸಾವಿರ ಬಾಡಿಗೆ ಬರೋವರೆಗೂ ಹದಿನೆಂಟು ವರ್ಷವರೆಗೂ ನಡೆಸಿದೆ ನಡೆಸಿದೆ ಅಂದರೆ ನಾನು ನಡೆಸಿದೆ.
ನಡೆಸಿದ್ರಿ. ಹಾಂ. ಹ್ಞೂ
ಎಂಟು ರೂಪಾಯಿ ಏನು ತೊಗೊಂಡ್ರು ಎಂಟು ರೂಪಾಯಿ ರೇಟ್ ಇತ್ತು ನಾನು ಇಟ್ಟಾಗ.
ಹ್ಞೂ
ಇಡ್ಲಿ, ಪೂರಿ, ಪಲಾವು, ಪುಳಿಯೋಗರೆ, ಚಿತ್ರಾನ್ನ, ಮೊಸರು, ಏನೇ ಐಟಮ್ ಎಂಟು ರೂಪಾಯಿ ಇತ್ತು.
ಹ್ಞೂ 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 ಹ್ಞೂ
ನಲ್ವತ್ತು ರೂಪಾಯಿವರೆಗೂ ನಡೆಸಿದೆ. ಈಗ ಬರ್ತಾ ಬರ್ತಾ ಏನಾಯಿತು ಅಂತಂದರೆ ಖರ್ಚುಗಳು ಜಾಸ್ತಿ ಆಯಿತು, ಲಾಭಗಳು ಕಡಿಮೆ ಆಯಿತು, ಹೊಸ ಹೊಸ ಟೆಕ್ನಾಲಜಿಗಳು ಬಂತು.
ಹ್ಞೂ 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 ಹ್ಞೂ
ಮನೆ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಹೋಮ್ ಡೆಲಿವರಿ ಸ್ಟಾರ್ಟ್ ಆಯಿತು. ಈ ಒಂದು ಟೆಕ್ನಾಲಜಿಗೆ ನಾನು ಅಪ್ಡೇಟ್ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಬಾ ಖರ್ಚುಗಳು ಜಾಸ್ತಿ ಆಗಿದ್ರಿಂದ, ಲಾಭ ಕಡಿಮೆ ಆಗಿದ್ರಿಂದ ಸೊ ಇದನ್ನು ಕ್ಲೋಸ್ ಮಾಡೋದು ಒಳ್ಳೆಯದು, ಬೇರೆ ಯಾವ್ದಾದ್ರು ಉದ್ಯಮ ಹುಡ್ಕೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ.
ಹ್ಞೂ ಹ್ಞೂ
ಸೊ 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 ನಂದೊಂದು ಹವ್ಯಾಸ ಐತಲ್ಲ, ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಪುಸ್ತಕ ಬರೀಬೇಕು, ಆ ಚಟುವಟಿಕೆನ ತೊಡಗಿಸ್ಕೋಬೇಕು ಅಂತಂದರೆ ನನಗೆ ಫ್ರೀಡಮ್ ಬೇಕಾಗಿತ್ತು ಅನ್ನೋ ದೃಷ್ಟಿಯಿಂದ ನಾನು ಆ ಉದ್ಯಮನ ಅನಿವಾರ್ಯವಾಗಿ ಕ್ಲೋಸ್ ಮಾಡಿದೆ.
ಹ್ಞೂ.